ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ಹೊಲದಲ್ಲಿನ ಕಳೆಗಳಿಂದ ನೀವು ಬೇಸತ್ತಿದ್ದೀರಾ? ಈ ಹುಲ್ಲುಗಳು ಮತ್ತು ಅಗಲವಾದ ಎಲೆಗಳಿರುವ ಕಳೆಗಳು ನಿಮ್ಮ ಇಳುವರಿಯನ್ನು ಕಡಿಮೆ ಮಾಡುತ್ತಿದೆಯಾ? ಇದಕ್ಕೆ ನನ್ನ ಉತ್ತರ ಕ್ರಿಯಾಕ್ವಾಟ್. ಇದು ಒಂದು ವ್ಯಾಪಕ ಶ್ರೇಣಿಯ ಕಳೆನಾಶಕವಾಗಿದ್ದು paraquat dichloride ಅನ್ನು ಹೊಂದಿದೆ. ಈ ಶಕ್ತಿಯುತ ಕಳೆನಾಶಕವು ತನ್ನ ಸಂಪರ್ಕ ಕ್ರಿಯೆಯ ಮೂಲಕ ವ್ಯಾಪಕ ಶ್ರೇಣಿಯಲ್ಲಿ ಕಳೆಗಳನ್ನು ನಿರ್ವಹಿಸುತ್ತದೆ. ನಿಮ್ಮ ಬೆಳೆಗಳಿಗೆ ಅಗತ್ಯವಿರುವ ಸ್ಥಳ ಮತ್ತು ಪೋಷಕಾಂಶದ ಪೂರೈಸುವಿಕೆಗೆ ಸಹಾಯ ಮಾಡುತ್ತದೆ. ನೀವು ಟೀ, ಕಾಫಿ, ಹತ್ತಿ ಅಥವಾ ಆಲೂಗಡ್ಡೆಯಂತಹ ವಿವಿಧ ಬೆಳೆಗಳನ್ನು ಬೆಳೆಯುತ್ತಿರಲಿ, ನಿಮ್ಮ ಬೆಳೆಗಳನ್ನು ರಕ್ಷಿಸಲು ಕ್ರಿಯಾಕ್ವಾಟ್ ಅನ್ನು ವಿನ್ಯಾಸಗೊಳಿಸಲಾಗಿದೆ. ಇದು ಹುಲ್ಲು ಅಷ್ಟೇ ಅಲ್ಲದೆ ಅಗಲ ಎಲೆ ಇರುವ ಕಳೆಗಳನ್ನು ಸಹ ನಿರ್ಮೂಲಿಸುತ್ತದೆ. ಜೇಕು, ಅಗಲಕಣ್ಣೆ ಸೊಪ್ಪು ಅಥವಾ ಗರಿಕೆಯಂತಹ ವಿವಿಧ ರೀತಿಯ ಕಳೆಗಳನ್ನು ನಿರ್ಮೂಲಿಸುತ್ತದೆ. ಕ್ರಿಯಾಕ್ವಾಟ್ ಕಳೆಗಳಲ್ಲಿನ ಫೋಟೋಸಿಂಥಸಿಸ್ ಪ್ರತಿಕ್ರಿಯೆಯನ್ನು ಅಡ್ಡಿಪಡಿಸುವ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಕ್ರಿಯಾಕ್ವಾಟ್ ಅನ್ನು ಸಿಂಪಡಿಸಿದ ನಂತರ ಈ ಕಳೆಗಳು ಹೇಗೆ ಕಾಣಿಸುತ್ತದೆ? ಸಿಂಪಡಿಸಿದ ಕೆಲವೇ ಗಂಟೆಗಳಲ್ಲಿ ಈ ಕಳೆಗಳು ಕಂದು ಬಣ್ಣಕ್ಕೆ ತಿರುಗಿ ಒಣಗಲು ಪ್ರಾರಂಭಿಸುತ್ತವೆ. ಕ್ರಿಯಾಕ್ವಾಟ್ ಅನ್ನು ಬೀಜ ಬಿತ್ತುವ ಮೊದಲು ಹೊಲವನ್ನು ಸ್ವಚ್ಛಗೊಳಿಸಲು ಬಳಸಬಹುದು. ಇಷ್ಟೇ ಅಲ್ಲದೆ ಬೇಲಿಯಲ್ಲಿನ ಅಥವಾ ಕಟ್ಟಡದ ಸುತ್ತಲಿರುವ ಕಳೆಗಳನ್ನು ನಿರ್ವಹಿಸಲು ಸಹ ಬಳಸಬಹುದು. ಇದು ವ್ಯಾಪಕ ಶ್ರೇಣಿಯ ಕಳೆಗಳನ್ನು ನಿರ್ವಹಿಸುತ್ತದೆ ಮತ್ತು ಸಂಪರ್ಕ ಕ್ರಿಯೆಯ ಪರಿಣಾಮವಾಗಿ ತ್ವರಿತವಾಗಿ ಕಾರ್ಯನಿರ್ವಹಿಸುತ್ತದೆ. ನಿಮ್ಮ ಕೃಷಿಯನ್ನು ಸರಳಗೊಳಿಸಲು ಕ್ರಿಯಾಕ್ವಾಟ್ ಅನ್ನು ತಯಾರಿಸಲಾಗಿದೆ. ಇದನ್ನು ಬಳಸಲು ಸುಲಭವಾಗಿದೆ, ನೀರಿನಲ್ಲಿ ಚೆನ್ನಾಗಿ ಮಿಶ್ರಣಗೊಳ್ಳುತ್ತದೆ ಮತ್ತು ಹೊಲದಲ್ಲಿ ಸಿಂಪಡಿಸಿದಾಗ ಸಮಾನವಾಗಿ ಹರಡುತ್ತದೆ. ಜೊತೆಗೆ ಇದು ಕಳೆಗಳ ಎಲೆಗಳ ಮೇಲೆ ಮಾತ್ರ ಪರಿಣಾಮ ಬೀರುವುದರಿಂದ ಮಣ್ಣಿನ ಸಂರಕ್ಷಣೆಗೆ ಕಾರಣವಾಗುತ್ತದೆ. ಮಣ್ಣಿನ ಸವೆತವನ್ನು ತಡೆಯಲು ಬೇರುಗಳನ್ನು ಹಾಗೆ ಬಿಡುತ್ತದೆ. ಕಳೆಗಳು ನಿಮ್ಮ ಹೊಲಕ್ಕೆ ಹಾನಿ ಮಾಡಲು ಬಿಡಬೇಡಿ. ಬೆಳೆಗಳನ್ನು ರಕ್ಷಿಸಲು ಮತ್ತು ಇಳುವರಿಯನ್ನು ಹೆಚ್ಚಿಸಲು ಕ್ರಿಯಾಕ್ವಾಟ್ ಅನ್ನು ಬಳಸಿ. ನೀವು ನಿಮ್ಮ ಬೆಳೆಗೆ ಕ್ರಿಯಾಕ್ವಾಟ್ ಅನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ ಕ್ರಿಯಾಕ್ವಾಟ್ ಅನ್ನು ಆರ್ಡರ್ ಮಾಡಿಕೊಳ್ಳಿ.